Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಅಂತೂ ಇಂತೂ ಹಂಪಿ ಎಲ್ಲ ಟೂರ್ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಊರಿಗೆ ವಾಪಸ್ ಹೊರಟಿದ್ದೀವಿ.
ಹ್ಮ್.
ಅಣ್ಣ, ಅತ್ತಿಗೆ ಮತ್ತು ಅಣ್ಣನ ಮಗ ಎಲ್ಲರೂ ಸೇರಿ ನಮಗೆ ಬಾಯ್ ಮೇ ಹೇಳ್ತಿದ್ದಾರೆ ನೋಡಿ, ನೀವೇ ನೋಡ್ತಿರ್ಬೋದು.
ಹ್ಮ್ ಇಲ್ಲ ಇಲ್ಲ ಈಗ
ಅಣ್ಣ ರೂಟ್ ಹೇಳ್ತಿದ್ದಾನೆ. ನಾವು ಇನ್ನು ಕ್ಯಾಂಪಸ್ಸಿಂದ ಹೊರಗಡೆ ಹೊರಟಿದ್ದಾಯಿತು.
ಕೊಡಮ್ಮ.
ನಾವು ಆ ಊರಿಂದ ಕೂಡ್ಲಿಗಿ ಅಂತ ಒಂದು ಊರಿದೆ, ಅಲ್ಲಿ ನನ್ನ ಫ್ರೆಂಡ್ ಒಬ್ಳು ಇದ್ದಾಳೆ, ಅಮೃತ ಅಂತ ಹೇಳಿ. ಅವಳನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಹೊರಟಿದ್ದೀವಿ. ಅಂದರೆ ಆನ್ the way ನಾವು ಅದೇ ಊರಿಂದಲೇ ಬರ್ತಾ ಇರೋದು. ಸೊ ನಾವು ಹೋಗ್ತಾ ಇರಬೇಕಾದ್ರೆ ಇದು ಆ ಸೀನರಿಗಳನ್ನೆಲ್ಲ ಒಂದಿಷ್ಟು ವಿಡಿಯೋಸ್ ಮಾಡ್ಕೊಂಡು, ಎಷ್ಟು ಚೆನ್ನಾಗಿದೆ ನಮ್ಮ ಕುದುರೆಮುಖ, ನಮ್ಮ ಶೃಂಗೇರಿ, ನಮ್ಮ ಮಲೆನಾಡು ನೆನಪಾಗುತ್ತೆ ಅದನ್ನೆಲ್ಲ ನೋಡುವಾಗ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದಕ್ಕೆ ಒಂದು ಸ್ವಲ್ಪ ನಿಂತ್ಕೊಂಡ್ಬಿಟ್ಟು ಒಂದಿಷ್ಟು ವೀಡಿಯೋಸು, ಫೋಟೋಸು ಎಲ್ಲ ತಗೊಂಡೆ.
ಎಲ್ಲ ನೋಡಿಲ್ಲ, ಅಮ್ಮ ನೋಡು ಫಸ್ಟ್.
ನನ್ನ ಪಾಪುಗೆ ಇನ್ನೂ ಜ್ವರ ಅಷ್ಟೇನು ಕಡಿಮೆ ಆಗಿರಲಿಲ್ಲ, ಸ್ವಲ್ಪ ಇತ್ತು.
ಹ್ಮ್.
ಅದಕ್ಕೆ ತುಂಬ ಅಂದರೆ ತುಂಬ ಹಠ ಮಾಡ್ತಾಯಿದ್ದ, ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ ಆಯಿತು ಅವನು. ತುಂಬ ಕಷ್ಟ ಅನಿಸ್ತಾ ಇತ್ತು ಜರ್ನಿ. ಅಲ್ಲಿಂದ ಒಂದು ಟೂ ಅವರ್ಸ್ ಜರ್ನಿ ಇತ್ತು ನಮಗೆ. ಅಷ್ಟು ಜರ್ನಿ ಮಾಡ್ಕೊಂಡಾದ್ಮೇಲೆ ಕೂಡ್ಲಿಗಿ ಸಿಗುತ್ತೆ. ಅಲ್ಲಿ ನನ್ನ ಫ್ರೆಂಡ್ ಅಮೃತ ಅಂತ ಅವಳನ್ನ ಮೀಟ್ ಮಾಡಬೇಕಿತ್ತು. ನಾವು ಒಂದು ಟ್ವೆಲ್ ಟು ತರ್ಟೀನ್ ಇಯರ್ಸಿಂದ ಫ್ರೆಂಡ್ಸು. ಸೊ ಮೀಟ್ ಮಾಡಿ ಒಂದು ಫೋರ್ ಇಯರ್ಸ್ ಆಗಿರ್ಬೋದು. ಅವಳ ಮದುವೆಲಿ ನಾನು ಅವಳನ್ನ ಮೀಟ್ ಮಾಡಿದ್ದೆ, ಮತ್ತೆ ಮೀಟೇ ಮಾಡೋಕ್ಕಾಗಿರ್ಲಿಲ್ಲ. ಹೇಗಿದ್ರು ಇಲ್ಲಿಗೆ ಬಂದೀವಲ್ಲ ಅಂತ ಹೇಳಿ ಮೀಟ್ ಮಾಡೋಣ ಅಂತ ಹೇಳಿ ಕಾಲ್ ಮಾಡಿದ್ದೆ.
ವಾವ್.
ಸಿಗ್ತೀನಿ ಅಂತ ಹೇಳಿದ್ಲು.
ಓ ಹಾ, ಪಾಯಸ ಬೇಕಾ?
ನಮ್ ನಮ್ ಪ್ರಕೃತಿಗಿಂತ ದೊಡ್ಡ ಬ್ಯೂಟಿ ವರ್ಲ್ಡ್ ಅಲ್ಲಿ ಎಲ್ಲೂ ಇಲ್ಲ. ಡೈಮಂಡ್ ಕೂಡ ಪ್ರಕೃತಿದೆ.
ಅಪ್ಪದದ ಅಪ್ಪದದು.
ಹೋಗ್ತಾ ಇರುವಾಗ ದಾರಿಲಿ ಪೂರ್ತಿ ನೋಡ್ತಾ ಇದ್ರೆ ನಮ್ಮ ಮಲೆನಾಡನ್ನೇ ನೋಡ್ದಂಗೆ ಆಗುತ್ತೆ. ನಮ್ಮ ಕುದುರೆಮುಖ ಮೈನ್ಸ್ ಇತ್ತಲ್ಲ, ಸೊ ಅವಾಗಲೂ ಹೀಗೆ ಇತ್ತು ಅಲ್ಲೆಲ್ಲ ಅಂತ ಹೇಳಿ ಅನಿಸ್ತಿತ್ತು. ಇನ್ನು ಬೆಳಗ್ಗೆ ಟಿಫನ್ ಮಾಡೋದಕ್ಕೋಸ್ಕರ ಒಂದು ರೋಡ್ ಸೈಡಲ್ಲಿ ಒಂದು ಸಣ್ಣದಾಗಿ ಒಂದು ಹೋಟ್ಲ್ ಇತ್ತಾಯ್ತಾ, ಅಲ್ಲಿ ನಾವು ತಿಂಡಿ ತಿನ್ನೋಣ ಅಂತ ಹೇಳಿ ಹೋದ್ವಿ. ತಿಂಡಿ ಅಂತೂ ಸೂಪರಾಗಿತ್ತು. ಪೂರಿ ಮತ್ತು ಇಡ್ಲಿ, ದೋಸೆ, ಪಡ್ಡು ಇದೆಲ್ಲ ಇತ್ತು. ಜೊತೆಗೆ ಎಲ್ಲದಕ್ಕೂ ಮೆಣಸಿನ್ಕಾಯಿ ಬಜ್ಜಿ ಕೊಟ್ಟರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತಿಂಡಿ ಎಲ್ಲ ತಿಂದ್ಕೊಂಡು ನಾವು ಮತ್ತೆ ಹೊರಟ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬಂಡೆಗಳು, ಕಲ್ಲುಗಳು, ಆ ಒಂದು ಪ್ರಕೃತಿನೇ ನೋಡೋದಕ್ಕೊಂಥರ ಚಂದ. ನಮ್ಮ ಕಡೆಗಿಂತ ಇಲ್ಲಿ ತುಂಬಾನೇ ಬಿಸಿಲು ಮಾತ್ರ, ತುಂಬ ಅಂದರೆ ತುಂಬ ಬಿಸಿಲು. ಅಂದರೆ ಸೆಕೆ, ಟ್ರಾವೆಲ್ ಮಾಡುವಾಗಲೂ ಸೆಕೆ ಆಗ್ತಿರುತ್ತೆ. ಬಟ್ ನಾವಲ್ಲಿ ತುಂಬ ಕೂಲ್ ಪ್ಲೇಸಲ್ಲಿ ಇದ್ದೀವಿ ಅಂತ ಹೇಳಿ ಇಲ್ಲಿಗೆ ಬಂದಮೇಲೆ ನಮ್ಗೆ ಅನಿಸ್ತಾ ಇತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾವು ಒಂದು ತ್ರೀ ಡೇಸು ಟೂರ್ ಮಾಡಿದ್ದೀವಿ. ಸೊ we are happy ಅಂತಲೇ ಹೇಳ್ಬೋದು. ಬಟ್ ಪಕ್ಕದಲ್ಲೆಲ್ಲ ಕೆರೆಗಳು, ಆಮೇಲೆ ಅಲ್ಲಿ ಪಕ್ಕದಲ್ಲಿ ಕಟ್ಟಿರುವಂಥ ಬ್ರಿಡ್ಜು, ಆ ಥರ ಎಲ್ಲ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇನ್ನು ಎದುರುಗಡೆಯಿಂದ ಒಂದು ಎತ್ತಿನ ಗಾಡಿ ಬರ್ತಾ ಇತ್ತಾಯ್ತಾ, ನಾನು ಫೋಟೋ ತಗೊಳ್ಳೋಣ ಅಂತ ಹೇಳಿ ಅವ್ರ ಹತ್ರ ಸ್ವಲ್ಪ ನಿಲ್ಲಿಸಿ ಅಂತೆಲ್ಲ ಹೇಳಿದೆ.
ಚೂರ್ ನಿಲ್ಲಿಸ್ರಿ ಅಂಕಲ್. ಹ್ಮ್.
ಈಗ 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 ಈ ಕಡೆ ಬಾ. ಹ್ಮ್ ಹ್ಮ್ ಹ್ಮ್.
ಇವಾಗ ಫೋಟೋ ತೆಗಿಯಂತ ಕಾಲ ಬಂತು.
ಅಲ್ಲಿಂದ ನನ್ನ ಫ್ರೆಂಡ್ ಅಮೃತ ಅವ್ರನ್ನ ಮೀಟ್ ಮಾಡೋಕ್ಕೆ ಅಂತ ಅವ್ರ ಮನೆಗೆ ಬಂದ್ವಿ. ಸೊ ಇದು ಅನಿಲ್ ಸರ್ ಅಂತಿದ್ದಾರೆ ಇವರು, ಅನಿಲ್ ಸರ್ ಅಂತ ಹೇಳಿ ಅವರ ಕೊಲೀಗ್ಸ್ ಅವರು. ಅವ್ರ ಮನೆಗೆ ಬಂದ್ವಿ ಫಸ್ಟು. ಅಲ್ಲಿಗೆ ಅಮೃತ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಶೃಂಗೇರಿ.
ಇದು ಅವ್ರ ಮನೆ.
ಹಾಂ,
ಶೃಂಗೇರಿ ಶಾರದವರು ನಾವು ಮೊನ್ನೆ ಬಂದಿದ್ದೀವಿ. ಏನು ಮೇಡಮ್ ಶೃಂಗೇರಿ?
ಹ್ಞೂ ಹ್ಞೂ ಹ್ಞೂ. ಇವಳು ಅಮೃತ. ಹ್ಞೂ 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 ಹ್ಞೂ.
ಇನ್ನು ಅವರೆಲ್ಲರೂ ಒಂದು ಮದುವೆ ಫಂಕ್ಷನಿಗೆ ಹೊರಟಿದ್ರು. ನಾವು ಕೂಡ ಅವ್ರ ಜೊತೆಗೆ ಹೋಗಿ ಆ ಫಂಕ್ಷನ್ನ ಅಟೆಂಡ್ ಮಾಡಿದ್ವಿ. ಮದುವೆಲಿ ಒಂದಿಷ್ಟು ವಿಡಿಯೋಸ್ ಎಲ್ಲ ಮಾಡ್ಕೊಂಡೆ ಆಯಿತಾ. ಉತ್ತರ ಕರ್ನಾಟಕ ಕಡೆ ಮದುವೆ ನಮ್ಮ ಕಡೆಗಿಂತ ವಿಭಿನ್ನವಾಗಿರುತ್ತೆ. ಅಲ್ಲಿನ ಊಟದ ಶೈಲಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಕಡೆಗಿಂತ ವಿಭಿನ್ನ ಅಂತಲೇ ಹೇಳ್ಬೋದು. ಇನ್ನು ನಾವೆಲ್ಲರೂ ಮೀಟ್ ಮಾಡಿ ತುಂಬ ಟೈಮ್ ಆಗಿದ್ರಿಂದ ಎಲ್ಲ ಸೇರಿ ಒಂದಿಷ್ಟು ಸೆಲ್ಫೀಸು ಫೋಟೋಸ್ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ ಆಯಿತಾ. ಈ ಥರ ಅಪರೂಪಕ್ಕೊಂದ್ಸಲನಾದರೂ ನಮ್ಮ ಹಳೆ ಎಲ್ಲ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡ್ತಾ ಇದ್ದರೆ ನಮಗೊಂಥರ ರಿಫ್ರೆಶ್ಮೆಂಟ್ ಸಿಗುತ್ತೆ. ನಿಜಕ್ಕೂ ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅವಳನ್ನ ಮೀಟ್ ಮಾಡಿ. ಸೊ ನಾವು ಅಲ್ಲಿಂದ ಹೊರಟ್ವಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು.
ಬಾಯ್ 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 ಬಾಯ್.
ಇನ್ನು ನಾವು ಶೃಂಗೇರಿಗೆ ಹೋಗಬೇಕು. ಬರ್ತಾ ಹೆಚ್ಚು ಕಡಿಮೆ ರಾತ್ರಿ ಒಂದು ಹತ್ತು ಗಂಟೆ ಅಂತೂ ಆಗಿತ್ತು. ನಾನು ಮತ್ತೆ ವೀಡಿಯೋಸ್ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇನ್ನು ಬೆಳಗ್ಗೆ ಎದ್ಬಿಟ್ಟು ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡೆ. ಒಂದು ಜೀರಿಗೆ ಮತ್ತು ಧನಿಯಾ ಎಲ್ಲ ಹಾಕಿ
ಹ್ಞೂ.
ಇದೆಯಾ?
ಒಂದು ಕಷಾಯ ಮಾಡ್ಕೊಂಡು ಕುಡ್ದಿದ್ದಾಯಿತು.
ಕ್ಯಾಶು ಇಲ್ಲ ಖಾಲಿ.
ಒಂದು ಇಲ್ಲ.
ಹ್ಞೂ ಹ್ಞೂ.
ತುಂಬ ದಿನ ಆಯಿತು ನನ್ನ ನನ್ನ ಒಂದು ಲೈಫ್ ರೊಟೀನನ್ನು ಸ್ಟಾರ್ಟ್ ಮಾಡಿ.
ಸರಿ, ಎಲ್ಲ ಒಟ್ಟು.
ಒಂದು ನಾಲ್ಕೈದು ದಿನ ಆಗಿತ್ತು ತಿರ್ಗಾಡೋಕ್ಕೆ ಶುರು ಮಾಡಿ. ಅದಾದಮೇಲೆ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮನೆದು ಫ್ರಿಜ್ಜು ಅದನ್ನೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಬೇಕು, ಅದಕ್ಕೆಲ್ಲ ತುಂಬ ಟೈಮ್ ಬೇಕು. ಇನ್ನು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಮಂಡಕ್ಕಿ ಹುಸ್ಲಿ ಮತ್ತು ಅದಕ್ಕೆ ಬೋಂಡ ಮಾಡಿದ್ದೆ ಆಯಿತಾ. ಮನೆಯವರಿಗೆ ಜೊತೆಗೆ ಬೋಂಡ ಇರಬೇಕು, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ತಿಂಡಿ ಎಲ್ಲ ತಿನ್ಕೊಂಡು ನಾನು ಫ್ರಿಜ್ಜಲ್ಲಿರುವಂಥ ಎಲ್ಲ ಐಟಮ್ಸ್ನು ತೆಗೆದು ವಾಶ್ ಮಾಡಿದೆ. ಎಲ್ಲ ಆಫ್ ಮಾಡಿಟ್ಟು ಹೋಗಿದ್ವಿ, ಗುಡುಗು ಸಿಟ್ಲೆಲ್ಲ ಬರುತ್ತೆ ಅಂತ ಹೇಳಿ ಕಲೆಕ್ಷನ್ಸ್ ಎಲ್ಲ ತೆಗೆದಿಟ್ಟು ಹೋಗಿದ್ವಿ. ಇನ್ನು ಫ್ರಿಜ್ನೆಲ್ಲ ವಾಶ್ ಮಾಡಿಟ್ಟು ಎತ್ತಿಟ್ಬಿಟ್ಟಿದ್ದೆಲ್ಲ ಒಣಗಿಸ್ಕೊಂಡು ಮತ್ತು ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದಿಟ್ಟು ಆನಂತರ ಫ್ರಿಜ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಜೋಡಿಸ್ಕೊತಾ ಇದ್ದೀವಿ.
ಅದನ್ನು ಕೊಡಿ.
ಕೆಲವೊಂದೊಂದು ನಾವು ಫಸ್ಟಿಗೆ ಅದು ಎಲ್ಲಿತ್ತು ಅನ್ನೋದೇ ಮರ್ತೋಗಿರುತ್ತೆ. ಎಷ್ಟೇ ಸಲ ತೆಗೆದು ಹಾಕಿದರೂ ಕೂಡ ನಾವು ಇದನ್ನ ಎಲ್ಲಿಟ್ಟಿದ್ವಿ ಅನ್ನೋದೇ ಗೊತ್ತಾಗಿರೋದಿಲ್ಲ. ಇದು ನನ್ನ ಮೇಲೆ ಕೆಳಗೆ ಎಲ್ಲ ಫಿಕ್ಸ್ ಮಾಡ್ತಿದ್ದೆ, ಆಮೇಲೆ ಫ್ಲ್ಯಾಶ್ ಆಯ್ತದ ಮೇಲ್ಗಡೆದು ಅಂತ. ನೀಟಾಗಿ ಈ ಥರ ಫುಲ್ಲು ಜೋಡಿಸ್ಕೊಂಡಿದ್ದಾಯಿತು. ಇವಾಗ ಇನ್ನು ತರಕಾರಿಗಳನ್ನೆಲ್ಲ ಮತ್ತು ಗ್ರಾಸರೀಸು ಅದನ್ನೆಲ್ಲ ಎತ್ತಿ ಜೋಡಿಸಿಟ್ಕೊಳ್ಬೇಕು. ಮನೇಲಿ ಇಲ್ಲ ಅಂದ್ಬಿಟ್ರೆ ಮತ್ತೆ ವಾಪಸ್ ಬಂದಾಗ ಮತ್ತೆ ಹೊಸದಾಗಿಂದ ಪ್ರತಿಯೊಂದನ್ನು ಜೋಡಿಸ್ಕೊಳ್ಬೇಕು.
ತರಕಾರಿನೆಲ್ಲ ತೊಗೊಂಡು ಬಂದ್ವಿ ಹೋಗಿ. ನಾನು ಅದನ್ನೆಲ್ಲ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಒಂದಿಷ್ಟು ತರಕಾರಿ ಅಂದರೆ ಈರುಳ್ಳಿ ಒಂದೇ ಇದ್ದಿದ್ದು ಮನೇಲಿ, ಇನ್ನೇನೂ ಇರಲಿಲ್ಲ. ಪ್ರತಿಯೊಂದೂ ತೊಗೊಂಡು ಬಂದ್ವಿ. ಈಗ ಒಂದು ಕಡೆಯಿಂದ ಎಲ್ಲನೂ ಜೋಡಿಸಿಟ್ಕೊಬೇಕು. ಅಂದರೆ ಒನ್ ವೀಕ್ ಫುಲ್ಲು ನನಗೆ ಬೇಕು. ಒನ್ ವೀಕಿಗಷ್ಟೇ ಸೇರಿಸಿ ನಾನು ತೊಗೊಂಬರೋದಿಲ್ಲ. ಯಾವಾಗಲೂ ಕೂಡ ಒಂದು ಟೂ ವೀಕ್ಸು ತ್ರೀ ವೀಕ್ಸು ಆದರೂ ಕೂಡ ನಾನು ತರಲಿಲ್ಲ ಅಂದ್ರೂ ನನಗೆ ಮ್ಯಾನೇಜ್ ಆಗೋ ಥರ ಒಂದಿಷ್ಟು ಐಟಮ್ಸ್ನೆಲ್ಲ ತೊಗೊಂಡು ಬಂದುಬಿಡ್ತೀನಿ ಯಾವಾಗಲೂ ಅಷ್ಟೇ.
ಒಟ್ಟು ಮುರಿದು ಹೋದಾಗಿದೆ, ಇನ್ನೇನಿಲ್ಲ ಅದ್ರ ಜೀವ.
ಇನ್ನು ಈ ವೀಕಲ್ಲಿ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದಿಷ್ಟು ನನಗೆ ವೆಜಿಟೇಬಲ್ಸ್ ಎಲ್ಲ ಬೇಕಾಗಿತ್ತು. ಅದಕ್ಕೆ ಈ ಸಲ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದೆ. ಯಾಕಂದರೆ ಅದಕ್ಕೆ ಪಲ್ಯಗಳು ಮತ್ತು ಡಿಟಾಕ್ಸ್ ಜ್ಯೂಸು ಅದನ್ನೆಲ್ಲ ಮಾಡ್ಕೊಳ್ಬೇಕಾಗತ್ತೆ. ನಾನು ನನ್ನ ವೆಯ್ಟನ್ನ ಹೇಗೆ ನಾನು ರೆಡ್ಯೂಸ್ ಮಾಡಿಕೊಂಡೆ ಮತ್ತು ಇನ್ನೂ ಕೂಡ ಇನ್ನೂ ಎಷ್ಟು ರೆಡ್ಯೂಸ್ ಮಾಡ್ಕೊಳ್ಳೋಕೆ ಉಂಟು, ಅದನ್ನು ಯಾವ ರೀತಿ ಮಾಡ್ಕೋತಾ ಇದ್ದೀನಿ, ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನು ಬೆಳಗ್ಗೆಯಿಂದ ರಾತ್ರಿವರೆಗೂ ಇರುವಂಥ ಎಲ್ಲ ಫುಡ್ ರೊಟೀನ್ ಏನಿರುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನನ್ನ ನೆಕ್ಸ್ಟ್ ಇನ್ನು ವೀಡಿಯೋ ಅದೇ ಆಗಿರಬೇಕು ಅನ್ನೋದು ನನ್ನ ಇಂಟೆನ್ಷನ್ ಕೂಡ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಪ್ರತಿದಿನ ಅದನ್ನು ಅಪ್ಡೇಟ್ ಮಾಡೋದೇ ನನಗೆ ಕಷ್ಟ ಆಗ್ತಿರೋದ್ರಿಂದ ನಾನು ತುಂಬ ಡಿಲೇ ಮಾಡ್ತಿದ್ದೀನಿ ಅಷ್ಟೇ. ಆದಷ್ಟು ಬೇಗ ನಾನು ನಿಮ್ಮ ಮುಂದೆ ವೆಯ್ಟ್ ಲಾಸ್ ಜರ್ನಿ ಜೊತೆಗೆ ಬರ್ತೀನಿ ಖಂಡಿತವಾಗ್ಲೂ. ನನಗೆ ಆಸೆ ಇದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ನು ನಾವು ಹೋಗಿರೋ ನಮ್ಮ ಟ್ರಿಪ್ ಬಗ್ಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋದಾದರೆ ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಕೊಟ್ಟಿದೆ. ತುಂಬ ಟೈಮ್ ಆಗಿತ್ತು ಕಾಲೇಜಲ್ಲಿ ಫ್ರೆಂಡ್ಸ್ ಒಟ್ಟಿಗೆ ನಾವು ಹೋಗಿದ್ವಿ ಹಂಪಿಗೆ. ಬಟ್ ಈಗ ನಮ್ಮ ಫ್ಯಾಮಿಲಿ ಜೊತೆಗೆ ಹೋಗುವಂಥ ಒಂದು ಒಳ್ಳೆಯ ಅವಕಾಶ ಸಿಕ್ತು. ನನ್ನ ಹಸ್ಬೆಂಡು, ನಾನು, ನನ್ನ ಮಕ್ಕಳೆಲ್ಲ ಒಟ್ಟಿಗೆ ಹೋಗಬೇಕು ಅಂತ ತುಂಬ ಟೈಮಿಂದ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ, ಬಟ್ ಆಗಿರಲಿಲ್ಲ. ನಿಜ ಹೇಳಬೇಕು ಅಂದರೆ ಈಗ ಸ್ವಲ್ಪ ಏಜ್ ಇದ್ದಂಗೆ ನಾವು ಅದನ್ನೆಲ್ಲ ತಿರುಗಾಡೋದು, ನಮ್ಮದು ಈ ಟೂರೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ದೂರ ದೂರ ಹೋಗೋಕ್ಕಾಗಿಲ್ಲ ಅಂದರೂ ಕೊನೆ ಪಕ್ಷ ನಮ್ಮ ಕರ್ನಾಟಕದಲ್ಲಿರುವಂಥ ಐತಿಹಾಸಿಕ ಪ್ಲೇಸ್ಗಳನ್ನು ನಮಗೆ ನೋಡಬೇಕನ್ನೋ ತುಂಬ ಆಸೆ ಇರುತ್ತಲ್ವ. ನಮ್ಮ ಜೊತೆಗೆ ನಮ್ಮ ಮಕ್ಕಳಿಗೂ ಕೂಡ ಅದ್ರ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು, ಅದು ನಮ್ಮ ಡ್ಯೂಟಿ ಕೂಡ ಹೌದು. ನಾಳೆ ದಿನ ಅವರು ಓದಬೇಕಾದ್ರೆ ಅವ್ರ ಸಿಲೆಬಸ್ಸಲ್ಲಿ ಅವರಿಗೆಲ್ಲ ಬಂದಾಗ ತುಂಬಾ ಹೆಲ್ಪ್ ಆಗುತ್ತೆ. ಆ ಮಕ್ಕಳು ಪ್ರಾಕ್ಟಿಕಲಾಗಿ ಅದ್ರ ಬಗ್ಗೆ ಕಲಿತಾರೆ. ಮತ್ತು ಇವಾಗ ಏನೇ ಇಂಟರ್ನೆಟ್ ಏನೇ ಆಗಿದ್ದರೂ, ಏನೇ ಮುಂದುವರೆದಿದ್ರು ಕೂಡ ನಾವು ಆ ಪ್ಲೇಸ್ಗೆ ಹೋಗಿ ನಾವು ಅದನ್ನ ನೋಡಿದಾಗ ನಮಗೆ ಸಿಗುವಂಥ ಆ ಎಕ್ಸ್ಪೀರಿಯನ್ಸೇ ಬೇರೆ. ಸೊ ನಾವು ನಮ್ಮ ಕೈಲಾದಷ್ಟು ಐತಿಹಾಸಿಕ ಪ್ಲೇಸ್ಮೆಂಟ್ ಏನಿರುತ್ತೆ ಈ ಪ್ಲೇಸ್ಗಳು, ಅದನ್ನೆಲ್ಲವನ್ನು ಮಕ್ಕಳಿಗೆ ನಾವು ತೋರಿಸೋದು ಕೂಡ, ನಾವು ನೋಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಅನ್ನೋದು ನನ್ನ ಒಪಿನಿಯನ್ನು. ಎಷ್ಟಾಗತ್ತೆ ಅಷ್ಟು ನಾವು ಈ ಪ್ಲೇಸ್ಗಳಿಗೆಲ್ಲ ವಿಸಿಟ್ ಮಾಡೋದು ತುಂಬ ಒಳ್ಳೆಯದು. ಅದರಲ್ಲೂ ಈಗ ಸಮ್ಮರ್ ಆಗಿರೋದ್ರಿಂದ ವೆಕೇಷನ್ಸ್ ಇರುತ್ತಲ್ವ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ನಾವು ಈ ಥರ ಪ್ಲೇಸ್ಗಳನ್ನೆಲ್ಲ ತೋರಿಸೋದ್ರಿಂದ ಅವರಿಗೂ ಒಂದು ರಿಫ್ರೆಶ್ಮೆಂಟ್ ಸಿಗತ್ತೆ. ಪ್ರತಿ ವರ್ಷ ಪೂರ್ತಿ ಸ್ಕೂಲು, ಮನೆ, ಹೋಮ್ವರ್ಕು ಅಂತಲೇ ಇರ್ತಾರಲ್ವ, ಹಾಗೆ ನಮಗೂ ಕೂಡ ಒಂದು ಚೇಂಜಸ್ ಅಂತ ಇರುತ್ತೆ. ಆ ಪ್ರಕಾರ ಹೇಳಬೇಕಂದ್ರೆ ಎಲ್ಲ ಪೇರೆಂಟ್ಸಿಗೂ ನಿಮ್ಮ ಮಕ್ಕಳ ಜೊತೆಗೆ ನೀವು ಕೂಡ ಟೂರ್ ಮಾಡಿ ಅಂತ ಹೇಳ್ತೀನಿ. ಒಂದು ಒಳ್ಳೆ ರಿಫ್ರೆಶ್ಮೆಂಟ್ಗೋಸ್ಕರ ನಾವು ಟ್ರಿಪ್ ಹೋಗಬೇಕು, ಅದು ನನ್ನ ಒಂದು ಅಭಿಪ್ರಾಯ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದಿದ್ದು ಹಂಪಿ ಮಾತ್ರ ಅಲ್ಲ, ಹಂಪಿ ಹೋಗಿ ಅಲ್ಲಿ ನಾವು ಒನ್ ಡೇ ಪೂರ್ತಿ ನಾವು ಟೈಮ್ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ನೆಕ್ಸ್ಟು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇದನ್ನೆಲ್ಲವನ್ನು ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಹಂಪಿಗೆ ಹೋದಾಗ ಅಲ್ಲಿ ನನ್ನ ಅಣ್ಣನ ಮನೇಲಿ ನಾವೇನು ಸ್ಟೇ ಮಾಡಿದ್ವಿ, ಅಣ್ಣನ ಹತ್ರ ಗೊತ್ತಾಯಿತು ಇದು ತುಂಬ ಸಮ್ಮರ್ ಆಗಿರೋದ್ರಿಂದ ತುಂಬಾ ಹೀಟ್ ಇರುತ್ತೆ ಅಲ್ಲಿ ಕ್ಲೈಮೇಟು. ಅಲ್ಲಿ ನಮ್ಮ ಕೈಲಿ ಅದನ್ನ ಆ ಟೆಂಪ್ರೇಚರ್ನ ತಡ್ಕೊಳಕ್ಕಾಗೋದಿಲ್ಲ. ಸ್ವಲ್ಪ ಟೈಮ್ ಹೋಗಲಿ, ಜೂನ್ ಜುಲೈ ಆ ಟೈಮಲ್ಲೆಲ್ಲ ಸ್ಕೂಲ್ ಇದ್ದರೂ ಕೂಡ ಒನ್ ವೀಕ್ ಒಂದು ಅಥವಾ ಒಂದು ತ್ರೀ ಟು ಫೋರ್ ಡೇಸ್ ರಜೆ ಹಾಕಿದರೂ ಪರವಾಗಿಲ್ಲ, ಆ ಟೈಮಲ್ಲಿ ನೀವು ಹೋಗೋದು ತುಂಬ ಒಳ್ಳೆಯದು ಅಂತ ಹೇಳಿದರು. ಅಲ್ಲಿ ತುಂಬ ಜನ ಕೂಡ ಅಣ್ಣ ಕೂಡ ಹೇಳ್ದ. ಯಾಕಂದರೆ ತುಂಬಾ ಹೀಟಲ್ಲಿ ಚಿಕ್ಕ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಕೂಡ ಆ ವೆದರೇ ಆಗ್ತಾ ಇರಲಿಲ್ಲ, ಅಷ್ಟು ಕಷ್ಟ ಆಗ್ತಿತ್ತು. ಅಂದರೆ ನಾವು ನೆಕ್ಸ್ಟ್ ಟೈಮು ಮತ್ತೆ ಈ ರೈನಿ ಡೇಸ್ ಅಂದರೆ ಈ ಮಳೆಗಾಲದಲ್ಲಿ ನಾವು ಟ್ರಿಪ್ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಆ ಟೈಮಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಅಲ್ಲೆಲ್ಲ ನಾವು ಹೋಗಿ ಬರೋದ್ರಿಂದ ಇವಾಗ ಇರುವಷ್ಟು ಟೆಂಪ್ರೇಚರ್ ಅವಾಗ ಇರೋದಿಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ, ಆರಾಮಾಗಿ ಓಡಾಡ್ಕೊಂಡು ಬರ್ಬೋದು. ಈಗ ಒಂದು ರೂಮ್ ಮಾಡ್ತೀವಲ್ವ, ಅಲ್ಲಿ ಕೂಡ ಎಲ್ಲ ಕಡೆನೂ ಎ ಸಿ ಏನು ಅವೈಲಬಲ್ ಇರೋದಿಲ್ಲ. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ, ರಾತ್ರಿ ನಿದ್ರೆ ಮಾಡೋಕ್ಕಾಗಲ್ಲ. ರಾತ್ರಿ ನಿದ್ರೆ ಚೆನ್ನಾಗಿ ಮಾಡಿಲ್ಲ ಅಂದರೆ ನಾವು ಫುಲ್ ಡೇ ಟ್ರಿಪ್ಪಲ್ಲಿ ಓಡಾಡೋಕ್ಕಾಗೋದಿಲ್ಲ ಆಯಿತಾ. ನಾನು ಇಲ್ಲಿ ತರಕಾರಿ ಜೋಡಿಸ್ಬೇಕಾದ್ರೆ ಅಲ್ಲಿ ಆ ಬುಟ್ಟಿನ ಸರಿ ಮಾಡೋಕ್ಕೆ ಹೋಗಿ ಕೈ ಕುಯ್ಕೊಂಬಿಟ್ಟೆ. ನಂದು ಪಾಪು ಬಂದು ಕೇಳ್ತಿದ್ದಾನೆ ಏನಾಯಿತು ಅಂತ ಹೇಳಿ. ಅವನಿಗೆ ಅದನ್ನೇ ಹೇಳ್ತೀನಿ, ಚಾಕುನ ಮುಟ್ಟಬೇಡ, ಚಾಕು ಮುಟ್ಟಿದ್ರೆ ಈ ಥರ ಆಗುತ್ತೆ ನೋಡು ಅಂತ ಹೇಳಿ. ಅದು ಒಂದು ಗಾಯ ಮಾಡ್ಕೊಂಡಿದ್ದಾಯಿತು. ಗಾಯ ಆಯಿತು ಅಂದರೆ ಮತ್ತೆ ಮತ್ತೆ ಅಲ್ಲಿಗೆ ಪೆಟ್ಟಾಗ್ತಾ ಇರುತ್ತೆ, ಅದು ಸಾಮಾನ್ಯವಾಗಿ ಎಲ್ಲ ಲೇಡೀಸ್ಗೂ ಗೊತ್ತಿರುತ್ತೆ ನೋಡಿ. ಇನ್ನು ಎಲ್ಲದನ್ನೂ ಒಂದು ಕಡೆಯಿಂದ ಫ್ರಿಜ್ಜಲ್ಲೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಗ್ರಾಸರೀಸ್ ಎಲ್ಲ ಆವಾಗಲೇ ಜೋಡಿಸ್ಕೊಂಡಿದ್ದೆ, ಇನ್ನು ವೆಜಿಟೇಬಲ್ಸ್ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ಈ ಥರ ಬಾಕ್ಸಲ್ಲೇ ಹಾಕಿಟ್ಕೊಂಡ್ಬಿಡೋದು, ನನಗೆ ಅದು ಕಂಫರ್ಟಬಲ್ ಅಂತ ಅನಿಸುತ್ತೆ. ಟೊಮೆಟೊ ಮಾತ್ರ ಕವರ್ ಸಮೇತ ಇಟ್ಕೊಂಡ್ಬಿಡ್ತೀನಿ, ನಂಗೆ ತಗೊಳ್ಳೋಕ್ಕೂ ಈಸಿ. ಮತ್ತು ಎಲ್ಲ ಬಾಕ್ಸ್ಗಳನ್ನು ಅದರೊಳಗಡೆ ಇಡೋಕ್ಕಾಗೋದಿಲ್ಲ, ಅದಕ್ಕೆ ಕೆಲವೊಂದೊಂದನ್ನು ಮಾತ್ರ ಇಟ್ಬಿಟ್ಟು ಮತ್ತು ಬಾಕ್ಸ್ಗಳನ್ನೆಲ್ಲ ಎಕ್ಸ್ಟ್ರಾ ಇಟ್ಬಿಡ್ತೀನಿ ಆಯಿತಾ. ಜೊತೆಗೆ ಅಕ್ಕಿ ಹಿಟ್ಟು ಕೂಡ ಮಾಡಿಸ್ಕೊಂಬಂದಿದ್ವಿ. ನನ್ನ ಹಸ್ಬೆಂಡ್ ಇದ್ದರು ಅಂದರೆ ಅವ್ರಿಗೆ ಅಕ್ಕಿ ರೊಟ್ಟಿ ಮಾಡಿಕೊಡ್ಲೇಬೇಕು, ಅವ್ರಿಗೆ ತುಂಬಾ ಇಷ್ಟ. ಫಿಶ್ಶು ಅಥವಾ ಚಿಕನ್ ಏನೇ ಮಾಡಿದ್ರು ಅಕ್ಕಿ ರೊಟ್ಟಿ ಮಾಡಲೇಬೇಕಾಗಿರುತ್ತೆ. ಅದಕ್ಕೆ ಅದನ್ನು ಕೂಡ ಜಲ್ಡಿ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನನಗೆ ಅಡುಗೆ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಇನ್ನೂ ನನಗೆ ಇನ್ನೂ ಕೆಲಸ ಇದೆ. ಇನ್ನು ಮಳೆಗಾಲ ಜಾಸ್ತಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಬೇಕು. ಖಾರದ ಪುಡಿ ಮಾಡಿಸ್ಕೊಂಡಿಲ್ಲ ಇನ್ನು, ಅದನ್ನೆಲ್ಲ ಮಾಡಿಸ್ಕೊಳ್ಬೇಕಾಯ್ತು. ನಾನು ಯಾವ ಥರ ಅದನ್ನೆಲ್ಲ ಮಾಡಿಸ್ಕೊತೀನಿ ಅಂಥೇಳಿ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನು ಇವಾಗಷ್ಟೇ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಮತ್ತು ನನ್ನ ಫ್ರೆಂಡ್ ಇನ್ನೊಬ್ಬ ಸುನೀಲ್ ಅಂಥೇಳಿ ಅವ್ರು ಬಂದಿದ್ದಾನೆ ಅಂತ ಹೇಳಿ ಇವಾಗ ನಿಮ್ಮ ಮನೆಗೆ ಬರ್ತೀವಿ ಅಂತೇಳಿ ಕಾಲ್ ಮಾಡಿದ್ದಾರೆ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ, ಈಗ ಇನ್ನೇನು ಬರ್ತಾರಂತೆ.
ಹಾಯ್.
ಇವರೇ ನೋಡಿ ಸುನೀಲ್ ಮತ್ತು ಅಕ್ಷತಾ.
ಇದು ಸುನೀಲ್, ಇವಳು ಅಕ್ಷತಾ
ಹ್ಞೂ ಹ್ಞೂ ಅಂತ ಹೇಳಿ ಅಕ್ಷತಾ ಆ್ಯಂಡ್ ಸುನೀಲ್ ತುಂಬ ದಿನ ಆದ್ಮೇಲೆ ನಮ್ಮ ಮನೆಗೆ ಬಂದಿದ್ದಾರೆ.
ನೋಡ್ದಂಗಿದೆ.
ಎಲ್ಲ ಒಟ್ಟಿಗೆ ಮೀಟ್ ಮಾಡಿದ್ದೀವಿ.
ಬಂದಿದ್ದಾರೆ, ಹಾಯ್ ಮಾಡು.
ಹಾಯ್ ಪಾಪು, ಅವನಿಗೆ ಅಭ್ಯಾಸ ಆಗೋಗಿತ್ತು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಹಾಯ್
ಹೌದಾ?
ಹಾಯ್ ಮಾಡ.
ಸರಿ ಬರ್ದಣ್ಣ. ಓಕೆ, ಬನ್ನಿ.
ಹಾಯ್.
ಹ್ಞೂ.
ಫ್ರೀದಾಗ ಫ್ರೀದಾಗ.
ಬನ್ನಿ ಒಂದ್ಸರಿ, ಆಯ್ತಾ?
ಆಯ್ತು, ಎಲ್ಲ ಎಲ್ಲ ಟ್ರಿಪ್ ಹಾಕೋಣ ಸಣ್ಣಕ್ಕೆ.
ಅವರು ಬಂದು ಏನು ಒಂದು ಒನ್ ಅವರ್ ಇದ್ದರು, ಸ್ವಲ್ಪ ಮಾತಾಡ್ಕೊಂಡು ಅಲ್ಲಿಂದ ಹೊರಟರು. ನಾವು ಒಂದು ಮದುವೆ ಮನೆಗೆ ಹೋಗಬೇಕಾಗಿತ್ತು. ಈ ಸ್ಯಾರಿ ವೇರ್ ಮಾಡೋಣ ಅಂಥೇಳಿ ರೆಡಿಯಾಗಿ ನಮ್ಮ ಶೃಂಗೇರಿಯಿಂದ ತೀರ್ಥಹಳ್ಳಿಗೆ ಹೋದ್ವಿ. ಅವರು ಮೈತ್ರಿ ಅಂತ ಹೇಳಿ ನನ್ನ ಮಗನ ಮಿಸ್ಸು, ನನಗೆ ಕೊಲ್ಲಿಗ್ ಅಂತ ಹೇಳ್ಬೋದು. ನಾನು ವರ್ಕ್ ಮಾಡಿದ ಸ್ಕೂಲಲ್ಲೇ ಇವಾಗ ಅವ್ರು ವರ್ಕ್ ಮಾಡ್ತಿದ್ದಾರೆ. ಇವರು ಮದುಮಗಳು. ಅವ್ರನ್ನ ಹೋಗಿ ಮಾತಾಡಿಸಿ ವಿಶ್ ಮಾಡಿ ಬಂದಿದ್ದಾಯಿತು. ಇನ್ನು ಇದಾಗಿತ್ತು ನನ್ನ ಇವತ್ತಿನ full day vlog. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಮತ್ತೆ ಸಿಗ್ತೀನಿ. ನಿಮಗೆ ಇನ್ನೂ ಹೊಸ ವಿಷಯಗಳ ಜೊತೆಗೆ ಮತ್ತು ಹೊಸ ಟಿಪ್ಸ್ ಜೊತೆಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.